ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಟೂ ಬಿ ಎಚ್ ಕೆ ಫ್ಲ್ಯಾಟನ್ನು ತೋರಿಸ್ತಿದ್ದೀನಿ. ಯಾರಿಗೆಲ್ಲ ಒಂದು ಇಂಟ್ರೆಸ್ಟ್ ಇದೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ಸ್ ಹಾಕಿರ್ತೀನಿ, ಒಂದು ಡೈರೆಕ್ಟ್ ಒಂದು ಕನೆಕ್ಟ್ ಆಗಿ ಮಾತಾಡಿ ಬನ್ನಿ. ಇದೇ ಇರುವಂಥದ್ದು ಒಂದು ಉಡುಪಿಯಲ್ಲಿ ನೋಡು ಮನೆ ಹೇಗಿದೆ ಅಂತ. ಇದೇ ಇರುವಂಥದ್ದು ಫಸ್ಟ್ ಫ್ಲೋರಲ್ಲಿ. ಸೊ ಮೊದಲಿಗೆ ನೀವು ಒಂದು ಹಾಲನ್ನು ನೋಡ್ಬೋದು. ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ಹಾಲು, ಅದಲ್ಲದೆ ಒಂದು ಫರ್ನಿಶ್ಡ್ ಆಗಿರುವಂಥ ಒಂದು ಹಾಲ್ ಅಂತಲೇ ಹೇಳ್ಬೋದು. ಟಿ ವಿ ಮೌಂಟ್ ಎಲ್ಲ ಆಲ್ರೆಡಿ ಒಂದು ರೆಡಿಯಾಗಿದೆ. ಇನ್ನು ದೇವರ ಕೋಣೆಯನ್ನು ಕೂಡ ನೀವು ಇಲ್ಲಿ ನೋಡ್ಬೋದಾಗಿದೆ. ಕಿಟಕಿಗಳೆಲ್ಲ ಒಂದು ದೊಡ್ಡದಾಗಿದೆ, ಗಾಳಿ ಬೆಳಕೆಲ್ಲ ಒಂದು ಸಲೀಸಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಇನ್ನು ಮುಂದುವರಿತಾ ಕಿಚನ್ ಕೂಡ ಹಾಗೆ ಒಂದು ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ. ಸೊ ಒಳ್ಳೆ ಒಂದು ಕ್ವಾಲಿಟಿಯ ಒಂದು ಪ್ರಾಡಕ್ಟನ್ನು ಒಂದು ಯೂಸ್ ಮಾಡಿದ್ದಾರೆ. ಮತ್ತು ಈ ಮನೆಯಲ್ಲಿ ಒಟ್ಟು ಎರಡು ಬೆಡ್ರೂಮನ್ನು ನೋಡ್ಬೋದಾಗಿದೆ. ಅದೇ ಥರ ವಾಶ್ರೂಮನ್ನು ಕೂಡ ಒಂದು ನೋಡ್ಬೋದಾಗಿದೆ. ಸೊ ಬೆಡ್ರೂಮ್ ಆಲ್ರೆಡಿ ಒಂದು ಫುಲ್ಲಿ ಫರ್ನಿಶ್ಡ್ ಆಗಿರುವಂಥ ಒಂದು ಬೆಡ್ರೂಮ್ ಅಂತಲೇ ಹೇಳ್ಬೋದು. ಈ ಥರ ಈ ಮನೆಯಲ್ಲಿ ಎರಡು ವಾಶ್ರೂಮ್ಗಳನ್ನು ಕೂಡ ಒಂದು ನೋಡ್ಬೋದು. ಇನ್ನು ಟೆರೆಸ್ ಮೇಲೆ ಹೋದರೆ ನಿಮಗೆ ಈ ಥರ ಒಂದು ವ್ಯೂ ಸಿಗ್ತದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಮನೆ ಇರುವಂಥದ್ದು ಉಡುಪಿಯಲ್ಲಿ. ಸೊ ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ಸ್ ಹಾಕಿರ್ತೀನಿ, ಡೈರೆಕ್ಟಾಗಿ ಒಂದು ಕಾಂಟ್ಯಾಕ್ಟ್ ಆಗಿ ನಿಮಗೆ ಹೊರಗಡೆಯಿಂದ ಈ ಥರ ಒಂದು ನೋಡಲಿಕ್ಕೆ ಸಿಗ್ತದೆ. ನೋಡಿ, ವಾಕಿಂಗ್ ಎಲ್ಲ ಮಾಡಲಿಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಇದಕ್ಕೆ ಪ್ರೈಸ್ ಬಂದುಬಿಟ್ಟು ನಲವತ್ತೊಂಬತ್ತು ಲಕ್ಷ ಅಂತ ಹೇಳ್ತಿದ್ದಾರೆ. ಸೊ ಒಂದು ಸರಿಯಾದ ಒಂದು ಡಿಸ್ಕಷನ್ ಮಾಡಿ ಮಾತುಕತೆ ಮಾಡಿ ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.